I grew up reading stories. How I believed that I could climb through every page. How all the fire and glory, all the revenge and all the rage. Have you heard of the heroes?
Guys, ನಾವು ಇವಾಗ ಬಂದಿರೋದು ಶ್ರೀ ಹುಲಿಗೆಮ್ಮ ದೇವಸ್ಥಾನ. ನೋಡೋಣ ಬನ್ನಿ, ಒಳಗಡೆ ಹೋಗೋಣ.
Have you heard of the heroes dancing? If we go further, then we'll never be the same. I feel us getting older. Behind my bones, the ties that rose up left my soul in a different place. Uh, but it's never really over. Returning again on a different face in a different way. Ah, have you heard of the heroes ending? They can't protect and they can't defend you all the pain. Have you heard of the heroes ending? If we go further, then we'll never be the same.
ನೋಡಿ, ಇಲ್ಲಿ ನದಿ ಹತ್ರ ಬಂದೀವಿ. ಅಸಲು ನೀರೇ ಕಾಣಿಸ್ತಾ ಇಲ್ಲ. ತುಂಗಭದ್ರಾ ನದಿ ಅಸಲು ನೀರೇನೇ ಇಲ್ಲ ನೋಡಿ. ಬರೀ ಎಲ್ಲ ಕಲ್ಲು ಅವೇ ಕಾಣಿಸ್ತಾ ಇದೆ. ಯಾವ್ದೋ ದೇವಿ ಇದ್ದಾಳಪ್ಪ ಇಲ್ಲಿ, ಶ್ರೀ ಹುಲಿಗೆಮ್ಮ ದೇವಿ ಪಾದ ಕಟ್ಟೆ ಅಂತ ನೋಡಿ ಇಲ್ಲಿ.
Vamos a la playa a sentir el calor. Quédate conmigo hasta que salga el sol. Vamos a la playa a sentir el calor. Quédate conmigo hasta que salga el sol. Vamos a la playa, vamos a la playa, vamos a la playa a sentir el calor. Vamos a la playa, vamos a la playa. Quédate conmigo hasta que salga el sol. Quédate conmigo hasta que salga el sol. Vamos a la playa, vamos a la playa, vamos a la playa a sentir el calor. Vamos a la playa.
ಏ, ಇಲ್ಲಿ ಯಾರು ಬರ್ತಾವ? ಇದು ನಾಯ ಅಲ್ಲ ಇದು. ಆಕೆ ಅದಕ್ಕ ಮುಂದ್ ಕುಂತ್ ಬಿಟ್ಟಾಳ ಆಕಿ.
ಎಷ್ಟು ವರ್ಷ ಆಯ್ತಾಕ ನೀವು ಕೆಲಸ ಮಾಡೋಕಿಲ್ಲಿ?
ಇದ ಒಂದ ಹದಿನೈದು ವರ್ಷ ಆತ್ ನೋಡಪ್ಪ.
ಹದಿನೈದು ವರ್ಷದಿಂದ ನೀವು ಇಲ್ಲೇ ಇದ್ದೀರಾ?
ಹಾ, ಮನಿ ಇಲ್ಲ ಐತೆ.
ಇದೇ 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 ಕೆಲಸ ಕೆಲಸ ಐಟಮ್ ತೋರ್ಸ.
ಇದೇ ಕೆಲಸ.
ಹೆಂಗೆ ನಡೀತಿದೆ ವ್ಯಾಪಾರ?
ಹಂಗೆ ಮಾಮೂಲಿ ನಡೀತೈತಪ್ಪ.
ಜನ ಬರ್ತಾ ಇದ್ದಾರಾ?
ಶುಕ್ರವಾರ ಶುಕ್ರವಾರ ಮಂಗಳವಾರ.
ನೀವು ಮಾಡ್ತಿರಲ್ಲ ಕರೆಕ್ಟೇ, ಇದರಲ್ಲಿ ಉಳಿತೈತಾ ನಿಮ್ಗೆ ಏನನ್ನ?
ಯಪ್ಪ, ಇವತ್ತು ನೋಡಿ ಕುಂತೀವಿ ನಾವು.
ಅದ ಕರೆಕ್ಟೇ, ಇದ್ರಾಗ ನೀವು ಮಾಡ್ತಿರಲ್ಲ, ಇದರಲ್ಲಿ ಏನು ಲಾಭ ಏನು ಸಿಗುತ್ತಾ ಅಂತ ಕೇಳ್ತಾ ಇದ್ದೀನಿ ನಿಮಗೆ.
ಸಿಗ್ತೈತಿ. ಶುಕ್ರವಾರ ಮಂಗಳವಾರ ಗಲಾಟೆ ಇದ್ರೆ ಸಾವಿರ ಹನ್ನೆರಡು ನೂರು ಹದಿಮೂರು ನೂರು ಬನಾರ.
ಅಂದರೆ ಒಂದೊಂದು ಒಂದೊಂದು ಎಲ್ಲ ಒಂದೊಂದು ಎಷ್ಟು, ಒಂದು ಹತ್ತು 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 ರೂಪಾಯಿನಾ ಒಂದು? ಹಾಂ, ಅಂದರೆ ಸೇರು ಲೆಕ್ಕನಾ, ಒಂದು ಪಾವು ಲೆಕ್ಕ?
ಹ್ಞೂ, ಹತ್ತು ಹತ್ತು ರೂಪಾಯಿ ಕೂಡ. ಐದು ಹತ್ತು ರೂಪಾಯಿ ಡಬ್ಬಿ ಇದು, ಐದು ರೂಪಾಯಿ.
ಓಕೆ, ಓ ಹೌದಾ?
ಇದ ಕೂಡ ಕಟ್ಟಿ ಕೊಡ್ತೀವಿ. ಶೇಂಗಾ ಬಟಾಣಿ ಅಂದ್ರೆ ಹಂಗೆ ಅಂದಾಜ್ ಮೇಲೆ ಹಾಕ್ಕೊಡ್ತೀವಿ.
ಹಾಂ.